ಹೊಸ ವರ್ಷ ಬರಮಾಡಿಕೊಳ್ಳಲು ಅದ್ಧೂರಿ ತಯಾರಿಯಲ್ಲಿದ್ದ ಮಾಲ್ ಆಫ್ ಏಷ್ಯಾಗೆ ಶಾಕ್ ಎದುರಾಗಿದೆ. ಕನ್ನಡ ನಾಮಫಲಕ ಅಳವಡಿಸದೆ ಎಡವಟ್ಟು ಮಾಡಿದ್ದ ಮಾಲ್ಗೆ ಇಂದಿನಿಂದ ಬೀಗ ಬೀಳಲಿದೆ. ಮಾಲ್ ಸುತ್ತಮುತ್ತ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ.
ಇಂದಿನಿಂದ ಹದಿನೈದು ದಿನ ಮಾಲ್ ಆಫ್ ಏಷ್ಯಾ ಬಂದ್. ಕನ್ನಡ ನಾಮಫಲಕ ಅಳವಡಿಸದ್ದಕ್ಕೆ ಬಿತ್ತು ಗುನ್ನ. ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯಕ್ಕೆ ಆಗ್ರಹಿಸಿ ಕನ್ನಡಿಗರು ರೊಚ್ಚಿಗೆದ್ದಿದ್ದಾರೆ. ಬೆಂಗಳೂರಿನ ಹಲವೆಡೆ ಕೆಂಡಕಾರಿದ್ದ ಕರವೇ ಕಾರ್ಯಕರ್ತರು ಮಾಲ್ ಆಫ್ ಏಷ್ಯಾಗೂ ಬಿಸಿ ಮುಟ್ಟಿಸಿದ್ರು. ಬ್ಯಾಟರಾಯನಪುರದಲ್ಲಿರೋ ಮಾಲ್ ಆಫ್ ಏಷ್ಯಾಗೆ ಮುತ್ತಿಗೆ ಹಾಕಿ ಕರವೇ ಪಡೆ ಇಂಗ್ಲಿಷ್ ನಾಮಫಲಕವನ್ನ ಧ್ವಂಸಗೊಳಿಸಿದ್ರು. ಹೊಸ ವರ್ಷ ಬರಮಾಡಿಕೊಳ್ಳಲು ತಯಾರಿಯಲ್ಲಿದ್ದ ಮಾಲ್ ಆಫ್ ಏಷ್ಯಾಗೆ ಸಂಕಷ್ಟ ಎದುರಾಗಿದೆ. ಇಂದಿನಿಂದ ಹದಿನೈದು ದಿನ ಮಾಲ್ ಆಫ್ ಏಷ್ಯಾ ಬಾಗಿಲು ಬಂದಾಗಿರಲಿದೆ. ಮಾಲ್ ಆಫ್ ಏಷ್ಯಾ ಸುತ್ತಮುತ್ತ ನಿಷೇಧಾಜ್ಞೆ ಜಾರಿ. ಮಾಲ್ ಆಫ್ ಏಷ್ಯಾ ಸುತ್ತಮುತ್ತ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿ ಮಾಡಲಾಗಿದೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ದಯಾನಂದ್ ಆದೇಶದ ಮೇರೆಗೆ ಹದಿನೈದು ದಿನ ನಿಷೇಧಾಜ್ಞೆ ಜಾರಿಯಲ್ಲಿರಲಿದೆ. ಅದರಂತೆ ಮಾಲ್ ಬಳಿ ಐದು ಜನಕ್ಕಿಂತ ಹೆಚ್ಚು ಮಂದಿ ಗುಂಪುಗೂಡುವಂತಿಲ್ಲ. ಹೊಸ ವರ್ಷದ ಸೆಲೆಬ್ರೇಷನ್ ಅಂತೂ ಇಲ್ಲವೇ ಇಲ್ಲ.
ಡಿಸೆಂಬರ್ ಮೂವತ್ತೊಂದರಿಂದ ಜನವರಿ ಹದಿನೈದರವರೆಗೂ ಕೂಡ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿ ಮಾಡಿ ಸ್ಥಗಿತಗೊಳಿಸಬೇಕು ಅಂತ ಹೇಳಿ ಈಗಾಗಲೇ ನಗರ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಬಿ ದಯಾನಂದ್ ಅವರು ಆದೇಶವನ್ನು ಮಾಡಿದ್ದಾರೆ. ಕನ್ನಡ ಭಾಷೆಯಲ್ಲಿ ಈ ಒಂದು ನಾಮಫಲಕವನ್ನು ಅಳವಡಿಸುವಂತ ಪ್ರಕ್ರಿಯೆಯನ್ನು ಕೂಡ ಮಾಲ್ ಆಫ್ ಏಷ್ಯಾದವರು ಅನುಸರಿಸಿದ್ರು. ಆದಾಗ್ಯೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ ಅಂತ ಹೇಳಿ ಈಗಾಗಲೇ ನಗರ ಪೊಲೀಸ್ ಆಯುಕ್ತರು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನು ಜಾರಿ ಮಾಡಿದ್ದಾರೆ.
ಇನ್ನು ಅಕ್ಟೋಬರ್ನಲ್ಲಿ ಓಪನ್ ಆಗಿದ್ದ ಮಾಲ್ ಆಫ್ ಏಷ್ಯಾ ಕನ್ನಡ ನಾಮಫಲಕ ಅಳವಡಿಸದೆ ಗಂಡಾಂತರ ಮೈಮೇಲೆ ಎಳೆದುಕೊಂಡಿದೆ. ಕನ್ನಡ ನಾಮಫಲಕ ಹಾಕದ್ದಕ್ಕೆ ಕರವೇ ಕಾರ್ಯಕರ್ತರು ರೋಷಾಗ್ನಿ ಹೊರಹಾಕಿದ್ರು. ಅನ್ಯ ಭಾಷೆಯ ನಾಮಫಲಕ ಹರಿದು ಮಾಲ್ಗೆ ಬಿಸಿ ಮುಟ್ಟಿಸಿದ್ರು. ಘಟನೆ ಸಂಬಂಧ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲು ಮಾಡಲಾಗಿತ್ತು. ಶಿವಪ್ರಸಾದ್ ಜೊತೆ ಜಗದೀಶ್, ಟಿವಿ ನೈನ್, ಬೆಂಗಳೂರು.